ಹಾಯ್ ಮಾತೆರೆಗ್ಲಾ, Manjula love from tulunadu ಚಾನಲ್ಗ್ ಮಾತೆರೆಗ್ಲಾ ಉಡಲ್ ದಿಂಜ ಸ್ವಾಗತ. ಬಲೆ ಇನಿತೊಂಜಿ ವೀಡಿಯೋನ ಸ್ಟಾರ್ಟ್ ಮಲ್ಪುಗ. ಎನ್ನ ಮಗಲಿಗ್ ಇನಿ ಸ್ಕೂಲುಡು ಮಾರಲ್ ಸೈನ್ಸ್ಡ್ ಏನನ ಫ್ಯಾಮಿಲಿ ಟ್ರೀ ಪೇಸ್ಟ್ ಮಲ್ಪರೆ ಇಜ್ಜಿಂಡ ಡ್ರಾ ಮಲ್ಪರೆ ಪಂದಿತ್ತುಂಡು. ಐಕ್ ಯಾನ್ ಅವೆನ್ ಪೇಸ್ಟ್ ಮಲ್ಪರೆಗ್ ಫೋಟೋಸ್ ಪೂರ ಮಾತೆರ್ನಲ ಇತ್ತುಜಿ, ಐಕೋಸ್ಕರ ಡ್ರಾ ಮಲ್ತೆ. ಅವು ಡ್ರಾ ಎಂಚ ಮಲ್ತೆ ಅಂದ್ ತೂಲೆ ನಿಗುಲು. ಎಂಕೆಂತು ತೆಲ್ತುದು ಅವು ಡ್ರಾ ಮಲ್ಪರೆಗೆ ಆತುಜಿ. ಅಲ್ನ ಪೊಪ್ಪನ ಒಂಜಿ ಲಾಯ್ಕ್ ಬತ್ತುಂಡು ಅವು ಬೊಂಡ ಎಂಕಲ್ನ ಮೂಜಿ ಜನತಲ ಒಟ್ರಾಸಿ ಒಟ್ರಾಸಿ ಡ್ರಾ ಆಂಡ್. ಲಾಯ್ಕ್ ಮಲ್ಪರೆಗ್ ಮೈಂಡ್ ಲಾತಿ ಫ್ರೀ ಬೋಡು. ಮೊಗುಲು ದಾದ ಪನ್ನಗ ತೆಲ್ಪಾವುನೇಟೆ ಆಯ್ಜಿ ಎಂಕ್. ರಡ್ಡ್ ಜನಲ ಆಯೆಲ ಉಂಬೆ ಓಲ್ಲ ಬೂರು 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 ತೆಲ್ಪಾವುನೇಟ್ ಎಂಕ್ ತೆಲ್ತ್ ತೆಲ್ತುದು ಎಂಕುಲ ಬಂಜಿ ಬೇನೆ ಆದ್ ಪೋಂಡು. ಯಾನ್ ಎಂಚ ಡ್ರಾ ಮಲ್ತುನ ಎಂಕೆ ಗೊತ್ತು. ಧ್ರುವಿನಂತು ಮೋನೆನೆ ಗೊತ್ತಾಪುಜಿ, ಎನ್ನಲ ಮೋನೆ ಗೊತ್ತಾಪುಜಿ, ಸಾನ್ನಿಧ್ಯನಲ ಒಂತೆ ಆಂಡಲ ಗೊತ್ತಾಪುಂಡು. ಪೊಪ್ಪನ ಮೋನೆಲ ಒಂತೆ ಪೊಪ್ಪ ಲೆಕ್ಕನೆ ಉಂಡು. ಸಾನ್ನಿಧ್ಯನ ಮೋನೆಲ ಒಂಚೂರು ಗೊತ್ತಾಪುಂಡು. ಆಂಡ ಎನ್ನಲ ದುವಿನ ಮೋನೆನೆ ಗೊತ್ತಾಪುಜಿ. ಎಂತು ಫುಲ್ಲು ಜೋಕುಲ್ನ ಇಟ್ಲ ಒಂಜಿ ಜಾಲಿ ಆಂಡ್.
ಒಂದು ರಡ್ಡ್ ಮರಕ್ಕುಂಡು, ಒಂದು ಪೊರ್ಲುಂಡುಗೆ ಅವು ಎಂಚ ಮಗೆ.
ಈ ತಾಂಡಲ ಬತ್ತನ ತಂದು ಪನೊಲಿ ದಾಯಿ ಪನ್ನಗ ಆ ಮೊಗಲ್ನ ಬಿರ್ದಡ್ ಎಂಕ್ ಚಿತ್ರ ಉಡ್ಪರೆ ಆತುಜಿ. ಎಂಕ್ ಈತ್ ತೆಲ್ಕೆ ಪನ್ನಗ ಯಾನ್ ಚಿತ್ರ ಉಡ್ಪನಾಗ ಮೊಲ್ಲೆಗು ಜೋರು ತೆಲ್ಪರೆ ಅರ್ಪಿನಿ. ಆಯಿ ಬೋಡ್ ಬೋಡಿಂದು ಬಿಕ್ಕು ಬಿಕ್ಕು ತೆಲ್ಪುನು. ಮೊಗಲ್ನ ತುಲದು ಆಯ್ನ ಆಯನ ಬಿಕ್ಕು ಬಿಕ್ಕು ತೆಲ್ಪುನು, ಮೋಲು ತೂದು ತೆಲ್ಪುನು. ಎಂಕ್ ಮೊಗಲೆನ್ನೆ ತೂದು ಎಂಕ್ ತೆಲ್ಕೆ ಬತ್ತು ಬತ್ತದು ಯಾನ್ ಎಂಚಲ ಒಂಜಿ ಚಿತ್ರ ಬುಡ್ಪಯ ತಂದಾನ್ ಎಂಕ್. ಇತ್ತೆ ಪನ್ಪೊಲು ಅವು ನೆಕ್ಸ್ಟ್ ಫ್ರೈಡೇ ಅಮ್ಮ ಪನ್ಪೊಲು. ನೆಕ್ಸ್ಟ್ ಫ್ರೈಡೇ ಆತ ನೈಕ್ ಪೇಸ್ಟೆ ಮಲ್ದೊಲಿ ಒಂದು ಪಕ್ಕಡೆ ಡ್ರಾ ಮಲ್ಪರೆಗ್. ಆಂಡಲ್ ತೆಲ್ ತೆಲ್ತ್ ಬಂಜಿ ಬೇನೆ ಆಂಡ್ ಕನ್ನಡ. ಈ ಜೋಕುಲ್ನ ಬಿರ್ದಡ್ ಗಟ್ಟಿಗ ಅವ್ಲು ಅರಿ ನನಿತಿತ್ತಿನ ಉಂಡು ಕಾಂಡೆದ. ನಿಗಳ ಪಂತೆ ನೆಕ್ಸ್ಟ್ ವೀಡಿಯೋಡು ಶೇರ್ ಮಲ್ಪಂದು. ಗಟ್ಟಿಗೆ ಯಾನ್ ಅರಿ ಪಾಡ್ದಿನ ನನ್ನ ಮೊಲ್ಲ ಐತೆ ಕಲ್ಪದೈತೆ ಬರೆ ಒಂದು ಪೂರ ಆಂಡ್. ಏನಾಂಡಲ ಜೋಕುಲ್ನ ಆಯಿ ಬೊಕ್ಕನೆ ಪೂರಲ ಬೇಲೆ ಆಪಿನಿ. ಕಾಂಡೆದ ವಿಡಿಯೋ ಬೈದುಂಡು, ಅಂಚ ಒಂದು ಬಯ್ಯದ ವಿಡಿಯೋ. ಇತ್ತೆ ನನ್ನ ಅರಿನ ಕಡೆರೆ ಪಾಡೋಡು. ಕಾಂಡೆ ವೈಟ್ ರೈಸ್ ಮಲ್ದಿತ್ತೆ ಅಂತೆ, ಅವು ಎಂಕಲೆಗ್ ಮನಸ್ಸಿಗಿತ್ತು ಅಂತೆ. ಬಯ್ಯಡ್ಲ ವೈಟ್ ರೈಸ್ ಮಲ್ತದ ದಾಲ್ ಸಾರು ಮಲ್ಪರೆ ಉಂಡು. ಅಂಚನೆ ಇತ್ತೆ ಗಟ್ಟಿಲ ಮಲ್ಪರೆ ಉಂಡು. ಗಟ್ಟಿ ಬೆಲ್ಲ ತಾರ ಇದಾವು ಪೇರು ಪೂರ ಪಾಡ್ದು ತಿಂಡಿ ತಿಂತೀರಿ ಅಂದ ಆಲ ತಿಂಡಿಲ ತಿಂತಿಜ್ಜಿ. ಒಳ್ಳೆ ಒಂಚೂರು ಕಲ್ಪರೆ ಇತ್ತು ನಿಮ್ಗೆ.
ಪೂರ ಕಡೆ ಕಡೆ ಒಂದುಲ್ಲೆ ಮಿಕ್ಸಿಡ್ ಕಡೆ ಒಂದುಲ್ಲೆ. ಮಿಕ್ಸಿಡ್ ಕಡೆಂಡ ಬೇಗ ಸಣ್ಣ ಆಪುಂಡು, ಬೊಕ ಗ್ರೈಂಡರ್ ಒಂತೆ ಸಣ್ಣ ಲೇಟ್ ಆಪುಂಡು. ಐಕೋಸ್ಕರ ಮಿಕ್ಸಿಡ್ ಕಡೆ ಒಂದುಲ್ಲೆ. ಯಾನ್ ದಾದ ತಿನ್ನೊಂದುಲ್ಲೆ ಅನ್ನಗ ಮೇರು ಒಂದೊಂಜಿ ಏನನ ಕಂದಿರಿ, ಏನ ಕಂದಿನಿ ಗೊತ್ತಿತ್ತು ಎಂಕ್. ಆಂಡಲ ಒಂಜಿ ತಿಂಡೆ. ಇಲ್ಲ ದೊಶ್ಪವೆ ಏನ ಕಂದಿನಿ ತುಲೆ ಮುಲಿ ಏನ ಕಂದಿನಿಂದು. ದೆಂಚಿನ ನಿಗಲೆ ಗೊತ್ತುಂಡ ಒಂದೇ ಏನ ಪಂದು. ಮಸ್ತ್ ಕಂದಿರಿ, ಈತು ಕಂದಿರು ಈತು. ಯಾನೆಂತ ತಿಂದೆ, ಎಂಕ್ ತಿಂದು ಗೊತ್ತಾಯ್ಚಿ ಒಂದು ಎಂಚಿನ ಪಂದು. ಆಯ್ತಾ ಬೀಜ ಇಂಚ ಉಂಡಿಗೆ ತಿಂದು ಪನ್ನಂಡಿರಿ ಇಂಚ ಉಂಡಿಗೆ ಬೀಜ. ಅಂಚ ಬೊಕ ತಿಂಡೆ, ತಿಂದಾಯಿ ಬೊಕ ಪನೊಂದುಲ್ಲೆರ್ ಒಂದು ಖರ್ಜೂರಗೆ, ಒಂದು ಕಾಯಿ ಖರ್ಜೂರಗೆ. ಕಾಯಿ ಖರ್ಜೂರ first time life first time ಕಾಯಿ ಖರ್ಜೂರ ತಿನ್ನಿ.
ಎಂಕದ ಸರ್ಪ್ರೈಸ್ ಮಗ?
ಅಂದ ಹಾ ಸರ್ಪ್ರೈಸ್.
ಬುಗ್ಗುಗ.
ಇಡೀ ಇಲ್ಲಡೆ ಸೇಮಿಗೆ ಬಿಕ್ಕದು.
ನೋಡು ಕುಡಿದು ಕಾಜಿ ಉಂಟು ಬುಗ್ಗುನ.
ಬಾಬಾ ಏನೋ ಸರ್ಪ್ರೈಸ್ ತೋರ್ಸ್ಬನ್ನಿ, ಪಪ್ಪನ ಸರ್ಪ್ರೈಸ್.
ಒಂದೇನ ಕುಡಿದು ಕಾಜಿ ಉಂಟು.
ಓಂಡು.
ಕುಡಿದು ಕಾಜಿ ಉಂಟೇನ?
ಕುಡಿದು ಕಾಜಿತ್ತು ಒಂಜಿ ಇತ್ತೀನಿ.
ಬೊಳ್ಳಿದ.
ಬೊಕೊಂಜಿ ಅವು ಇತ್ತು ಸಾನ್ನಿಧ್ಯ ಇತ್ತು.
ಬೇ ಒಂದು ಅಮ್ಮೇರು ಬೋರ್ ಮಂಡೆ ಮಾರೆ. ಅಪ್ಪತ್ತಲ್ಲ ಮಂಜುಳ ಮುಂಕೋರ್ದ.
ಒಂದು ಯಾರು.
ತುಲೆ ಯಾನ್ ಈತ ಬಂಗ ಬುಡ್ದು ಎಂಕಲ್ನ ಮೂಜ್ ಎಂಕಲ್ನ ಮೂಜಿ ಅಂತ ಸಮೇತ ಲಾಯ್ಕ್ ಆತದ, ಅರ್ನ ಲಾಯ್ಕ್ ಆತಂಡು, ಈತ ಲಾಯ್ಕ್ ಆತಂಡು ಚಿತ್ರ. ತುಲೆ ಒಮ್ಮುಲು ಆರು ಮಕ್ಕರ್ ಮಲ್ತೊಂದೇರು.
ಅಮ್ಮ.
ಮಗಲ್ನ ಸರ್ಪ್ರೈಸ್ ಮುಗಿಯುಂಡು, ಇತ್ತೆ ಪಪ್ಪನ ಸರ್ಪ್ರೈಸ್ಗೆ. ಮಗಲ್ನ ಸರ್ಪ್ರೈಸ್ ಆಂಡಿತ್ತೆ ಪಪ್ಪನ
ಸರ್ಪ್ರೈಸ್.
ಇಚ್ಛೆ ಪಾಪ ಸುಮಾರು ಪೂರ್ಣ ತಿರ್ತು.
ಆತೆ ಪೂರ್ಣ ಟಾಂಡವು.
ಆಯ್ಕೊಂಡೆ ಹೆಂಗಿಜ್ಜ? ಇತ್ತೆ ಗಟ್ಟಿ ಮಲ್ಪರೆಗ್ ಬಂದಲ ಕಡೆ ತಾತಂಡು. ಅಂಚನೆ ತಾರೆ ಬೆಲ್ಲೆ, ತಾರೆ ಬೊಕ ಬೆಲ್ಲನ ಮಲ್ತಾತುಂಡು. ಒಂಜಿ ನನ ಮಂಜಲ್ ದಿರೇಕ್ ಪತ್ತದ ಗಟ್ಟಿನ ಬೇಯರ ದೀವೊಡು.
ಇತ್ತೆ ಯಾನ್ ಮಂಜೊಲ್ದ ಇರೆಕ್ ಯಾನ್ ಗಟ್ಟಿ ಪತ್ತಾವೊಂದುಲ್ಲೆ. ದಾದ ಪನ್ನಗ ಯಾನ್ ಕಡೆನಗ ಯಾನ್ ಉಪ್ಪು ಪಾಡಂದಿನೆ ಮಾತ ಅರಿಕ್ಲೆನ್ ಕಡೆದ್ ದೀಯೆ. ಅಂಚ ಯಾನ್ ಉಪ್ಪು ಪಾಡ್ನ ಮಾತ್ರ ದೆಪ್ಪುಂಡು, ಅದಗದಗನೆ ಪಾಂಡ ಆಪುಂಡು, ಬೊಕ ಪಾಡುವೆನಗ ಮಾತ್ರ ಪೋಂಡು ಮೊಗಲ್ಡ ಪಾತೆರ್ದ್ ಪಾತೆರ್ದ್. ಅಂಚ ಒಂಜಿ ಗಟ್ಟಿ ಚಪ್ಪೆ ಗಟ್ಟಿ ಪತ್ತದೆ ಬೊಕ ಎಂಕ್ ರಪ್ಪ ನೆನಪಾದ್ ಉಪ್ಪುನು ಪಾಡ್ದ್ ಲಾಯ್ಕ್ ಮಲ್ತ್ ಮೋತೊಂದು ಗಟ್ಟಿ ಪತ್ತಾವೊಂದುಲ್ಲೆ ಯಾನ್. ಏಪಲ ಅಂಚೆ ನಮ ಒಂಜಿ ಬೇಲೆ ಮಲ್ಪನಗ ನಮ್ಮ ಮೈಂಡ್ ನಮ್ಮ ಫ್ರೀ ಇತ್ತುಂಡ ಆಪುಂಡು. ಬೇತೆ ಏನಲ ಪಾತೆರೊಂದು ಬಸೊಂದು ಇತ್ತುಂಡ ಉಪ್ಪು ಕೆಲವರ ಚಪ್ಪೆಲ ಆಪುಂಡು, ಕೆಲವರ ಉಪ್ಪು ಜಾಸ್ತಿಲ ಆದ್ ಪೋಪುಂಡು. ಇತ್ತೆ ಯಾನ್ ಒಂತೆ ಪುಂಡಿ ಮಲ್ದೆ, ದಾಯೆ ಪನ್ನಗ ಮೇರೆಗ್ ಬೆಲ್ಲ ತಾರಾಯಿ ಆಪುಜಿ, ಅಸಿಡಿಟಿ ಆಪುಂಡು. ಐಕೋಸ್ಕರ ಕಾಂಡೆ ಮೇರೆಗ್ ಪುಂಡಿ ಕಾಂಡೆ ತಿಂಡಿಗ್ ಪುಂಡಿ ಮಲ್ದೆ ಮೇರೆಗತ್ರ. ಜೋಕುಲೆಗಾಂಡ ತೊಂದರೆ ಇಜ್ಜಿ, ಜೋಕುಲು ತಿನ್ಪೆರ್, ಯಾನ್ಲ ತಿನ್ಪೆ. ಮೂಲು ತೂಲೆಗೆ ಮೂಲು ಜಿಮ್ಮಿಗ್ ರಡ್ಡ್ ನಾಯಿದ ಕೂಕುರ್ಲೆ ಏತ್ ಉಪದ್ರ ಮಲ್ತೊಂದುಲ್ಲೆರ್ ಪಂಡ ಆಯಗ್ ಅಂಚಿ ಇಂಚಿ ಪೋರೆಗ್ಲ ಇಜ್ಜಿ, ಆಯಗ್ ಬಾರಿ ಗರ್ವ ಬರ್ಪುಂಡು. ಆಯೆ ಮಗಲ್ನೊಟ್ಟು ಗೊಬ್ಬರಿಗೆ ಗೊಬ್ಬುಜಿ, ಆಂಡ ಅಗುಲು ಬುಡ್ಪುಜೆರ್, ಅಗುಲು ಆಯನೊಟ್ಟು ಗೊಬ್ಬೊಂದಿಪ್ಪುವೆರ್. ಬತ್ತಿನಗುಲು ಪೂರ ಕೇನ್ವೆರ್ ಏರ್ ಅವು ಕೂಕುರ್ಲೆನ ಅಮ್ಮೆ ಜಿಮ್ಮಿಯ ಪಂದ್. ಅಂಚ ಸೇಮ್ ಕಲರ್ ಸೇಮ್ ಡಿಸೈನ್. ಮೇರಿನಿ ಬೇಲೆಡ್ದ್ ಬೇಗ ಬೈದೆರ್. ಮೇರ್ ಪಕ್ಷಿದ ಗೂಡುಲೆಗ್ ಮಾತ ಏನಾಂಡಲ ಸೇಫ್ಟಿ ಮಲ್ತೊಂದುಲ್ಲೆರ್. ದಾಯೆ ಪನ್ನಗ ಆನಿ ಕ್ಯಾರೆ ಬತ್ತುಂಡು, ನನೊರ ವಾ ಕ್ಯಾರೆಲ ಬರ್ರೆ ಬಲ್ಲಿ, ಐಕೋಸ್ಕರ ಎಂಕ್ಲೆಗ್ ಸೇಫ್ಟಿದ ಬೇಲೆ ಆವೊಂದುಂಡು ಅರ್ನ. ಅಂಚನೆ ಈ ಒಂಜಿ ಮಂಜಲ್ ದಿರೆತ ಗಟ್ಟಿಲ ಬೇಯ್ತುಂಡು. ಮಂಜಲ್ ದಿರೆತ ಗಟ್ಟಿ ಬೇಯೆರೆಗ್ ಒಂಜಿ ಪದಿನೈನ್ ನಿಮಿಷ ಟೈಮ್ ಕೊರಂಡ ಯಾವುಂಡು, ಅವು ಬೇಯ್ಪುಂಡು. ಅಂಚನೆ ಇಡೀ ಇಲ್ಲ್ ಪರಿಮಳ ಬರ್ಪುಂಡು ಬೇಯ್ತಿನ. ಅಂಚನೆ ಇನಿ ಬಯ್ಯಗ್ ಯಾನ್ ತೆತ್ತಿಲ ಬೇಯ್ಪಾರೆ ಪಾಡ್ದೆ. ತೆತ್ತಿದ ಚೂಲಿ ಮೇರ್ ಗೆತ್ತೊಂದುಲ್ಲೆರ್. ಎಂಕ್ ತೆತ್ತಿದ ಚೂಲಿ ಗೆಪ್ಪರೆಗ್ ಉರು ಆಪಿನಿ, ಅಂಚ ಮೇರ್ ಗೆತ್ತೊಂದುಲ್ಲೆರ್. ದಾಲ್ದ ಸಾರು ಮಲ್ತೆ, ದಾಲ್ ಸಾರುಡು ಬೊಕ ಬೊಲಂತರಿತ ನುಪ್ಪುದೊಟ್ಟುಗು ಎಡ್ಡೆ ಕಾಂಬಿನೇಷನ್ ಇಂದ್. ಅಂಚ ದಾಲ್ ಸಾರದೊಟ್ಟುಗು ರಡ್ಡ್ ರಡ್ಡ್ ವನಸ್. ಎಂಕುಲು ವನಸ್ ಮಲ್ತುದು ಬೊಕ ದಾಲ ತಿನ್ರೆ ಪೋತುಜ, ಗಟ್ಟಿ ಅಂತೂ ಮನದಾನಿ ಕಾಂಡೆ ಚಾಕ್ ತಿಂಡ. ಅಂಚ ಇನಿತ ಒಂಜಿ ಮಂಜೊಲ್ದಿರೆತ ಗಟ್ಟಿದೊಟ್ಟುಗು ಒಂಜಿ vlog. ಈ vlog ನಿಗಲೆಗ್ ಇಷ್ಟ ಪಂದೆನ್ನುವೆ. ಇಷ್ಟ ಆಂಡ vlog ಲೈಕ್ ಮಲ್ಪುಲೆ, ಅಂಚನೆ ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ನನ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ take care, bye bye, thank you for watching.